ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ನರ್ಸರಿಯಿಂದ ಗಿಡಗಳನ್ನ ತರ್ತೀವಿ ಮತ್ತು ಬೀಜಗಳನ್ನ ತಂದು ಹಾಕಿರ್ತೀವಿ. ಆಗ ಅವು ಹೆಚ್ಚು ಹೂವು ಬಿಡೋದಿಲ್ಲ ಮತ್ತು ತರಕಾರಿನೂ ಬಿಡೋದಿಲ್ಲ. ನನಗೆ ಸುಮಾರು ಜನ ಕಮೆಂಟ್ ಮಾಡಿದರು, ನಿಮ್ಮ ಗಾರ್ಡನಲ್ಲಿ ಗಿಡ ನೋಡಿದ್ರೆ ಖುಷಿ ಆಗುತ್ತೆ, ಆದರೆ ನಾವು ಸುಮಾರು ಗಿಡ ತಂದು ನೆಡ್ತೀವಿ, ಆದರೆ ಬರೋದೇ ಇಲ್ಲ, ಅದು ಚೆನ್ನಾಗಿ ಎಲ್ಲ ಒಣಗೋಗುತ್ತೆ, ಏನು ಮಾಡೋದು ಅಂತ ನನಗೆ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಗಿಡಗಳಿಗೆ ಅಂತಲೇ ಒಂದು ನಾನು ಫರ್ಟಿಲೈಸರ್ ರೆಡಿ ಮಾಡ್ತಾಯಿದ್ದೀನಿ. ಅದು ಯಾವುದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನಾನು ಇಂಗು ತಗೊಂಡಿದ್ದೀನಿ. ಇಂಗು ಮತ್ತು ಟೀ ಪೌಡ್ರು, 1 ಲೀಟ್ರ್ ನೀರು. ಇಂಗು ಸಾಮಾನ್ಯ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ನಾವು ದಿನನಿತ್ಯ ಅಡುಗೆಗೆ ಬಳಸ್ತಾನೆ ಇರ್ತೀವಿ. ಆ ಇಂಗನ್ನು ಉಪಯೋಗಿಸ್ಕೊಂಡು ನಾವು ಯಾವ ಥರ ಫರ್ಟಿಲೈಸರ್ನ ರೆಡಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ತಾ ಇದ್ದೀನಿ. ಇಂಗು ತುಂಬ ಸ್ಟ್ರಾಂಗ್ ಇರೋ ಕಾರಣ ನಾವು ಇವಾಗ ಒಂದು ಚಿಟಿಕೆಯಷ್ಟು ಇಂಗು ತಗೋತಾ ಇದ್ದೀನಿ ನೋಡಿ. ಒಂದು ಚಿಟಿಕೆನೇ ಸಾಕು, ಅದಕ್ಕಿಂತ ಹೆಚ್ಚು ತಗೋಬಾರ್ದು. ಒಂದು ಚಿಟಿಕೆ ಇಂಗು ತಗೊಂಡು ನಾನು ನೀರಲ್ಲಿ ಕಲಿಸ್ತಾ ಇದ್ದೀನಿ. 1 ಲೀಟ್ರ್ ನೀರಿಗೆ ನಾನು ಒಂದು ಚಿಟಿಕೆಯಷ್ಟು ಇಂಗು ತಗೊಂಡು ಹಾಕಿದ್ದೀನಿ. ಮತ್ತು ಇನ್ನು ಟೀ ಪೌಡ್ರು. ಟೀ ಪೌಡ್ರು ನಾವು ಯೂಸ್ ಮಾಡದೇ ಇರೋವಂಥ ಟೀ ಪೌಡ್ರು ತಗೋಬಾರ್ದು, ಯೂಸ್ ಆಗಿರೋ ಅಂಥ ಟೀ ಪೌಡ್ರೇ ತಗೋಬೇಕು. ನಾವು ಟೀ ಎಲ್ಲ ಕುಡ್ದಾದ್ಮೇಲೆ ನಾವು ವೇಸ್ಟು ಅಂತ ಬಿಸಾಕ್ತೀವಿ ನೋಡಿ, ಆ ಟೀ ಪೌಡ್ರು ಅದನ್ನೇ ಹಾಕ್ಕೋಬೇಕು. ಯೂಸ್ ಆಗದೇ ಇರೋ ಟೀ ಪೌಡ್ರು ತಗೊಂಡ್ರೆ ಗಿಡಗಳು ಸತ್ತೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಯೂಸ್ ಆಗಿರೋ ಟೀ ಪೌಡ್ರನ್ನೇ ತಗೊಂಡು 2 ಸ್ಪೂನ್ ಟೀ ಪೌಡ್ರ್ ಹಾಕಿದ್ದೀನಿ ನಾನು ಇದಕ್ಕೆ. ಎರಡು ಸ್ಪೂನು ಟೀ ಪೌಡ್ರನ್ನ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನಾವು ಹಿಂಗೆ ಹಾಕಿರ್ತೀವಲ್ಲ, ಆ ಹಿಂಗು ಮತ್ತು ಈ ಟೀ ಪೌಡ್ರು ಎರಡೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಇದು ಎರಡು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಒಂದು ದಿನ ಇಡೀ ನಾವು ಬಿಸಿಲಿನಲ್ಲೇ ಇಡಬೇಕು. ಯಾಕೆಂದರೆ ಅದು ಟೀ ಪೌಡ್ರ್ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು. ನೋಡಿ, ನಾನು ಒಂದು ದಿನ ಇಡೀ ಬಿಸಿಲಲ್ಲಿ ಇಟ್ಟಿರ್ತೀನಿ. ಹಂಗಾಗಿ ಅದು ಬಿಸಿಲಲ್ಲಿ ಇಟ್ಟ ಮೇಲೆ ನೋಡಿ ಯಾವ ಥರ ಆಗಿದೆ ಅದು. ನಾವು ಬಿಸಿಲಲ್ಲಿ ಇಟ್ಟಿರ್ತೀವಲ್ಲ, ಆವಾಗ ಅದು ಅದ್ರದ್ದು ಇಂಗ್ದು ಮತ್ತು ಟೀ ಪೌಡ್ರದ್ದು ಎಲ್ಲ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ಅದ್ರ ಮೇಲೆ ವೈಟ್ ವೈಟಿಗೆ ನೊರೆ ಬಂದಿರುತ್ತೆ ನೋಡಿ. ಆ ನೊರೆ ಬಂದಾಗಲೇ ನಮಗೆ ಇದು ಒಳ್ಳೆ ಫರ್ಟಿಲೈಸರು ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಇವಾಗ ನಾನು ಒಂದು ದಿನ ಇಡೀ ಬಿಟ್ಟಿದ್ದೀನಿ. ಇವಾಗ ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಬೇಕು. ನಾವು ಒಂದು ಕೋಲ್ ಸಹಾಯದಿಂದ ಚೆನ್ನಾಗಿ ಅದನ್ನು ಕಲಿಸ್ಬಿಟ್ಟು ಮತ್ತು ಫಿಲ್ಟ್ರ್ ಮಾಡ್ಕೋಬೇಕು. ಹಂಗೇನೆ ಹಾಕಬಾರ್ದು, ಫಿಲ್ಟ್ರ್ ಮಾಡಿಕೊಂಡು ಗಿಡಗಳಿಗೆ ನಾವು ಹಾಕಬೇಕು. ಫಿಲ್ಟ್ರ್ ಮಾಡಿಕೊಂಡು ನಾವು ಡೈರೆಕ್ಟಾಗೂ ಹಾಕೋಬೋದು, ಇಲ್ಲ ಅದಕ್ಕೆ ಸಮ ಪ್ರಮಾಣದಲ್ಲಿ ನೀರು ಬೆರೆಸ್ಕೊಂಡು ಕೂಡ ಹಾಕೋಬೋದು. ಇದನ್ನು ಹಾಕೋದ್ರಿಂದ ಏನು ಉಪಯೋಗ ಅಂದರೆ, ಗಿಡದಲ್ಲಿ ಹೆಚ್ಚು ಮೊಗ್ಗು ಮತ್ತು ಹೂವು ಬಿಡೋದಕ್ಕೆ ಈ ಥರ ಫರ್ಟಿಲೈಸರ್ ಹಾಕೋದ್ರಿಂದ ನಮಗೆ ಹೂವು ಎಲ್ಲ ಸಿಗುತ್ತೆ. ಅದಕ್ಕೋಸ್ಕರನೇ ಈ ಥರ ಫರ್ಟಿಲೈಸರ್ನ ನಾವು ಹಾಕೋಬೇಕು. ಇನ್ನು ಫರ್ಟಿಲೈಸರು ಹೆಚ್ಚಾಗಿ ಮಾಡೋದನ್ನು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ನೋಡಿ, ಇವಾಗ ನಾನು ಎಲ್ಲ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಫಿಲ್ಟ್ರ್ ಮಾಡಿಕೊಂಡು ನಾವು ಇದನ್ನು ಡೈರೆಕ್ಟಾಗೂ ಕೂಡ ಹಾಕ್ಬೋದು, ಅಥವಾ ಅದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಕೂಡ ಹಾಕೋಬೋದು. ನಾವು ಡೈರೆಕ್ಟಾಗಿ ಹಾಕೋದ್ರಿಂದ ಯಾವುದೇ ರೀತಿ ಗಿಡಗಳಿಗೇನು ತೊಂದರೆ ಆಗೋದಿಲ್ಲ. ನಾವು ಗಿಡದ ಬಗ್ಗೆ ಎಷ್ಟೇ ಕೇರ್ ತಗೊಂಡು ಮತ್ತು ಎಂತೆಂಥ ಫರ್ಟಿಲೈಸರ್ ಹಾಕಿದ್ರೂ ಗಿಡದಲ್ಲಿ ಮೊಗ್ಗು ಬರೋದಿಲ್ಲ ಮತ್ತು ಹೂವಾಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು? ಈ ಥರ ಸ್ಟ್ರಾಂಗ್ ಆಗಿರೋಂಥ ಒಂದು ಟಾನಿಕ್ ರೆಡಿ ಮಾಡ್ಕೋಬೇಕು. ಈ ಥರ ಒಂದು ಟಾನಿಕ್ ರೆಡಿ ಮಾಡಿಕೊಂಡು ನಾವು ಗಿಡಗಳಿಗೆ ಕೊಟ್ಟಾಗನೇ ಅದು ಹೆಚ್ಚಾಗಿ ಹೂವು ಮೊಗ್ಗುಗಳಿಂದ ತುಂಬಿಕೊಂಡಿರುತ್ತೆ. ಇದು ತುಂಬ ಪವರ್ಫುಲ್ಲು liquidfertilizer ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ಥರ liquidfertilizer ಮಾಡಿಕೊಂಡು ನಾವು ಗಿಡಗಳಿಗೆ ಕೊಡೋದ್ರಿಂದ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ಎರಡು ಥರ ತೋರಿಸ್ತಿದ್ದೀನಿ. ನೀವು ಅದನ್ನು ಸೋಸ್ಕೊಂಡ್ರಲ್ಲ, ಅದನ್ನು ಫಿಲ್ಟ್ರ್ ಮಾಡ್ಕೊಂಡಿದ ನಂತರ ಡೈರೆಕ್ಟಾಗೂ ನೀವು ಗಿಡಗಳಿಗೆ ಹಾಕೋಬೋದು. ಈ ಥರ ನೋಡಿ, ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೊಂಡು ನಾವು ಗಿಡಗಳಿಗೆ ಹಾಕೋಬೋದು. ಎರಡು ಥರ ತೋರಿಸಿದ್ದೀನಿ. ನಾವು ಅದನ್ನು ಸೋಸ್ಕೊಂಡ್ಮೇಲೆ ನೋಡಿ, ಅದು ಯಾವ ಥರ ಕಲರ್ ಬಂದಿದೆ ಅಂತ ನೋಡ್ತಾ ಇರ್ಬೋದು ನೀವು. ಆ ಟೀ ಪೌಡ್ರದ್ದು ಮತ್ತು ಇಂಗುದ್ದು ಎಲ್ಲ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ನಮಗೆ ಒಳ್ಳೆ ಫರ್ಟಿಲೈಸರು ರೆಡಿಯಾಗಿದೆ. ಈಗ ನಾವು ಗಿಡಗಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ಹೂವು, ಮೊಗ್ಗು, ಕಾಯಿ ಎಲ್ಲ ನಮಗೆ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.